ಬವ್ವ ಬವ್ವ ಲುಕ್ಕು ಬಿಡ ಲುಕ್ಕು ಬಿಡ. ಬೆಳಗ್ಗೆ ಬಿಸಿನೀರು ಕುಡೀರಿ, ತುಂಬಾನೇ ಒಳ್ಳೇದು.
समझ रहे हो?
ಬಟ್ಟೆ ತೊಳೆಯಕ್ಕಾಗ್ತಿಲ್ಲ ನಂಗೆ. ಓಯ್, ನೀನೆಲ್ಲ ಬಟ್ಟೆ ಹಾಕ್ತೀಯಾ? ಹಾಕ್ತೀನಿ ನಾನು, ನೀನ್ ನೋಡಿಲ್ಲ ಅಷ್ಟೇ. ಅದಕ್ಕೆ.
ಹಾಯ್ ಫ್ರೆಂಡ್ಸ್, ಗೌರಿ ಅಂತ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಪೂಜ್ಯಾಯ ರಾಘವೇಂದ್ರಾಯ.
ಪೂಜ್ಯಾಯ ರಾಘವೇಂದ್ರಾಯ.
ಹೊಟ್ಟೆ ನೋಡಿ ಹೆಂಗ್ ಬರ್ಸ್ಕೊಂಡಿದ್ಯಾ? ಡಯಟ್ ಮೇಂಟೈನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ನಿಂಗೆ? ಅಳ್ಬಾರ್ದು. ಏ, ಇದಕ್ಕೆಲ್ಲ ಹೇಳ್ತಾರಾ? ಸ್ನಾನಕ್ಕೆಲ್ಲ ಹೇಳ್ತಾರ ಯಾರಾದ್ರು? ಆಗೋಯ್ತಿರೋ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಸೌಂಡ್ ಕೇಳಿಸ್ತಾ?
ಇಲ್ಲಿರೋ ಸೌಭಾಗ್ಯ ಎಲ್ಲೂ ಇಲ್ಲ.
ವಾವ್, ಸಕ್ಕತ್ತಾಗೈತಲ್ಲ ಬ್ರೋ. ಏಯ್ ಓಪ್ ಓಪ್. ಬಟ್ ನೀವ್ಯಾರು ಇದನ್ನ ಟ್ರೈ ಮಾಡಕ್ ಹೋಗ್ಬೇಡಿ, ತುಂಬಾ ಸೆನ್ಸಿಟಿವ್.
ತುಂಬಾ ಫಾಸ್ಟ್ ಇದೆ ಅವರು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ವರು ವರು, ಎದೋಳು ಎದೋಳು.
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಬ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬ್ಲಾಗ್ ಮಾಡ್ತಿರೋದೇನಕ್ಕಪ್ಪ ಅಂತಂದ್ರೆ, ನಾನಿವಾಗಿರೋದು ನಮ್ಮ ಬಾವಾಜಿ ಅವ್ರ ಮನೇಲಿ. ಇವ್ರ ಮನೆ ಇರೋದು ಕೆ ಕೆ ದೊಡ್ಡಿ, ಕೆ ಕೆ ದೊಡ್ಡಿ ಇರೋದು ಕೆ ಎಂ ದೊಡ್ಡಿ ಹತ್ರ, ಕೆ ಎಂ ದೊಡ್ಡಿ ಇರೋದು ಮಂಡ್ಯ ಜಿಲ್ಲೆಯಲ್ಲಿ. ಸೊ ಬನ್ನಿ, ನಮ್ಮ ಹಳ್ಳಿ ಹೇಗಿದೆ ಅಂಡ್ ನಮ್ಮ ರೈತರು ಈ ಟೈಮಲ್ಲಿ ತುಂಬಾನೇ ಬ್ಯುಸಿ ಆಗಿದ್ದಾರೆ. ಏನಕ್ಕಪ್ಪ ಅಂತಂದ್ರೆ, 3 ತಿಂಗಳು ಬ್ಯಾಕ್ ಅವರು ಭತ್ತ ನೆಟ್ಟಿದ್ರು. ಇವಾಗ ಇನ್ನೊಂದು ತಿಂಗಳಿಗೆ ಅವ್ರ ಕೈ ಸೇರೋ ಟೈಮ್ ಇದು. ಸೊ ಬನ್ನಿ, ಗದ್ದೆಲ್ಲ ಹೇಗಿದೆ ಅಂಡ್ ನಮ್ಮ ಹಳ್ಳಿ ಜನಗಳೆಲ್ಲ ಹೇಗಿದ್ದಾರೆ ಅಂತ ತೋರ್ಸ್ಕೊಂಡ್ ಬರ್ತೀನಿ. ವ್ಲಾಗ್ನ ಕೊನೆವರೆಗೂ ನೋಡಿ ಆಯ್ತಾ? ಬನ್ನಿ ಹೋಗೋಣ, ಸೊ ಫ್ರೆಂಡ್ಸ್, ಬೆಳಗ್ಗೆ ಬಿಸಿನೀರು ಕುಡೀರಿ, ತುಂಬಾನೇ ಒಳ್ಳೇದು.
ಎಂಜಾಯ್ ಮಾಡಿ.
समझ रहे हो? समझ रहे हो आप? समझ रहे हो ना?
ಏನ್ ಮಾಡ್ತಿದ್ಯವಾ? ಅಲ್ಲಿ ಮಕ್ಕ ಮುಚ್ಕತ್ತವಳೆ, ಬಾಯೊಳಗೆ ನೀರ್ ಹಾಕ ಗೊಳ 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 ಅನಿಸ್ತವಳೆ.
ಓ ಹೆಣ್ಮಗು ಹೆಣ್ಮಗು ಓ.
ಸೊ ಬನ್ನಿ, ನಮ್ಮ ಬ್ರೌನಿನ ತೋರಿಸ್ತೀನಿ. ಬ್ರೌನಿ ಅಂದ್ರೆ ಇವ್ರ ಮನೇಲಿ ಒಬ್ಬ ಮೆಂಬರು. ಬನ್ನಿ ತೋರಿಸ್ತೀನಿ. Hi brownie, hi. ಏನು
ತಪ್ಪು ತಿಳ್ಕೊಳಲ್ಲ ಬಿಡುಗರು, ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏನ ಏನು
ನನ್ ಬಟ್ಟೆ ತೊಳೆಯಕ್ಕಾಗ್ತಿಲ್ಲ ನಂಗೆ.
ಓಯ್, ನೀನೆಲ್ಲ ಬಟ್ಟೆ ಹಾಕ್ತೀಯಾ?
ಹಾಕ್ತೀನಿ ನಾನು, ನೀನ್ ನೋಡಿಲ್ಲ ಅಷ್ಟೇ.
ಅದಕ್ಕೇನೀಗ?
ನನ್ ಚಡ್ಡಿ ಬನ್ನಿ ಅಂತ ವಾಷಿಂಗ್ ಮಿಷಿನ್ ಬೇಕು.
ಅವೆಲ್ಲ ಆಗಲ್ಲ ಗುರು,
ನಂಗೆ ಬೇಕಷ್ಟೇ.
ಬಿಟ್ಟು ಬಿದ್ದಿದ್ದೀವ ಇಲ್ಲಿ. ಆಯ್ತು, ಏನ್ ಲೇ, ಏನ್ ಏನ್ ಹೊಟ್ಟೆಗೆ ಏನ್ ತಿಂತೀಯ ನೀನು? ಇದಕ್ಕೆ ಬಿಟ್ಬಿಡು, ಅಳ್ಸೋಗಿರೋ ಚಿತ್ರಾನ್ನ ತಿಂತಿದ್ದೆ ಹೊರಗೆ, ಇಲ್ಲಿ ಕರ್ಕೊಂಬಂದ್ಬಿಟ್ಟು ನೀನು.
ಬವ್ವ ಬವ್ವ ಲುಕ್ಕು ಬಿಡ ಲುಕ್ಕು ಬಿಡ. ಏನು ಮಾಡಲ್ಲ, ಇದು ಒಳ್ಳೇದು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಓಡೈತದೆ. Oh my God. ಗುದ್ಗಿ ಬಿಡೋದು ಬ್ರೋ, ಮಗ ನೋಡ್ತಾ ಇದೆ.
ಹಾಕೋಣ.
ಗೌರಿ
ಗೌರಿ ಗೌರಿ ಗೌರಿ.
ಹಾಯ್ ಫ್ರೆಂಡ್ಸ್, ಗೌರಿ ಅಂತ ಮೀಟ್ ಮಾಡಿ. ಹಾಯ್ ಹೇಳು. ಇದು ಬಂದು ನಮ್ಮ ಅಜ್ಜಿ, ಇದಕ್ಕೆ ಮಗಳು ಮೊಮ್ಮಗಳು ಇದ್ದಾಳೆ. ಕರ್ಕೊ ಬರ್ತೀನಿ, ತೋರಿಸ್ತೀನಿ. ಎಷ್ಟು ಗಲೀಜಾಗ ಇದೆಯಾ? ವಾರ ವಾರ ಸ್ನಾನ ಮಾಡ್ಬೇಕು ಅಂತ ಕಾಮನ್ ಸೆನ್ಸ್ ಇಲ್ವಾ?
ನಮ್ದೇನಿದ್ರು ಥಿಂಕ್ ಬೇಗ್ ತಿನ್ ಬೇಗ್.
ನಾನಾಗಿರೋ ದಿನ ಸ್ನಾನ ಮಾಡಿಸ್ತಿದ್ದೆ. ಕೊಡಿಲಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ದಿನ ಫಸ್ಟ್ ನೀ ಸ್ನಾನ ಮಾಡು.
Emotional damage.
ಕುಡು.
ಕೊಡವಾ ಕಾಲ್ ಕೊಡವ ಕೈಗೆ.
ಕೈಗೆ.
ಎತ್ತಬೇಕೆ, ಎತ್ತು ಕಾಲು, ಎತ್ತು ಕಾಲು, ಎತ್ತಲ್ಲ ಅದು.
ಎತ್ತಕ್ಕಾಯ್ತು.
ಅದಕ್ಕೆ ಸ್ನಾನ ಮಾಡಕ್ ಇಷ್ಟ ಇಲ್ಲ. ಅವ ಎತ್ತುತ್ತೋ.
ಹಂಗೆ ಇರು.
ನಾನು ಹೇಳ್ದಂಗೆಲ್ಲ ಕೇಳ್ತದೆ. ನಾನು ಚಿನ್ನ ಎಸನ್ ತೊಳಿತಿದ್ರೆ ನಮ್ಮ ಬಾಸ್ ನೆನ್ಪಾಯ್ತಾರೆ. ಯಾರು?
ಯಾರು?
D boss. ಯಾವ್ದು ಗೊತ್ತಾ?
ಯಾವ್ದು?
ಪೂಜ್ಯಾಯ ರಾಘವೇಂದ್ರ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಾನು ಉಜ್ಜಿದ್ದಿಲ್ಲ.
ಹೊಟ್ಟೆ ನೋಡಿ ಹೆಂಗ್ ಬರ್ಸ್ಕೊಂಡಿದ್ಯಾ? ಡಯಟ್ ಮೇಂಟೈನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ನಿಂಗೆ? ಕೇಳಿದ್ರೆ ನಾನು ಹೇಳ್ಕೊಡ್ತಿದ್ದೆ ತಾನೆ. ನಾನು ನೋಡು ಹೆಂಗಿದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಜಿಮ್ಮಿಗೆ ಹೋಗೋ ದಿನ ಅವನ್ ಜೊತೆ.
ದಿನ ವರ್ಕೌಟ್ ಮಾಡಿಸ್ತೀನಿ ಬಾ ನನ್ನ ಜೊತೆ.
ಅಲ್ಲ, ಅದು ಕರಿ ಹಾಲು ಕುಡ್ಕೊ ಮೇಂಟೈನ್ ಮಾಡಿದ್ಯಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಹೌದು ಬ್ರೋ, ಅದಕ್ಕೆ ಅದ್ರ ಋಣ ತೀರಿಸ್ತೀನಿ ನಾನು. ಹೊಟ್ಟೆ ಕರ್ಸ್ಬಿಟ್ಟು ಸಿಕ್ಸ್ ಪ್ಯಾಕ್ ಬರ್ಸ್ತೀನಿ.
ಸಾಕು.
ಒಬ್ಬ ಆಗೋಯ್ತು ಆಗೋಯ್ತು. ಅಳ್ಬಾರ್ದು. ಏ ಇದಕ್ಕೆಲ್ಲ ಹೇಳ್ತಾರಾ? ಸ್ನಾನಕ್ಕೆಲ್ಲ ಹೇಳ್ತಾರ ಯಾರಾದ್ರು? ಆಗೋಯ್ತಿರು.
ಉಂಕಣಪ್ಪ ಹ್ಯಾಂಗ್ ನೋಡ್ತಾವ್ ನೋಡು, ಕಣ್ಣಲ್ಲೇ ತೇಲಿಸ್ಬಿಡ್ತಾನೆ.
ಹಾಯ್ ರಕ್ಷಾ. ನಮ್ ಗೌರಿ ಕೊನೆಗೂ ರೆಡಿ ಆದ್ಲು. ಎಷ್ಟು ಲಕ ಲಕ ಅಂತ ಹೊಳಿತಾವಳೆ, ನಂದೇ ದೃಷ್ಟಿ ಬೀಳುತ್ತೆ.
ಓ
ಬನ್ನಿ, ಇದ್ರ ಫ್ಯಾಮಿಲಿ ತೋರಿಸ್ತೀನಿ. ಇದು ಗೌರಿ, ಇದರ ಮಗಳು ಇವಳು.
ಇವಳು.
ಅಯ್ಯ, ಇವಳು ಸ್ವಲ್ಪ ಕೋಪಿಷ್ಟೆ. ಅದರ ಮೊಮ್ಮಗಳಿದು. ಹಾಯ್ ಮಾಡು.
ಇಲ್ಲಿ ಇಲ್ಲಿ.
ಹಾಯ್. ಅದು ಮಾತಾಡ್ಸ್ತಾ ಇಲ್ಲ, ಇನ್ನ ನಿದೆಗಣ್ಣಲ್ಲಿದೆ. ಇವಾಗ ಸ್ವಲ್ಪ ತೆದ್ದಿರೋದು, ಚಿಕ್ಕ ಹುಡುಗಿ ಅಲ್ವಾ, ಇರ್ಲಿ.
ಸ್ವಲ್ಪ ಕೆಳಕ್ಕೆ ಹಂಗೆ.
ಇಟ್ಕೊಂಡಿದ್ದೀನಿ. ಏಯ್ ಓಪ್ ಓಪ್.
ಸ್ವಲ್ಪ ತಪ್ಪು ತಕವೆ. ಇಲ್ಲ.
ನೋಡಿ ಫ್ರೆಂಡ್ಸ್, ಮೂಗ್ದಾರ ಹೇಗಾಗ್ತಿದ್ದಾರೆ ಹಸುಗೆ ಅಂತ. ಒಂದ್ಸತಿ ನೀವು ನೋಡಿಲ್ಲ ಅಂದ್ರೆ ವಿಡಿಯೋದಲ್ಲಿ ನೋಡ್ತೀರಾ.
ರಕ್ತ ಬರಲಿಲ್ಲ.
ರಕ್ತ ಯಾಕೆ ಬಂದದು? ರಕ್ತ ಬರುವಂಗೆ ಹಾಕಿದ್ರೆ ಉದ್ಧಾರ ಆದವ.
ನೋಡಿ ಹೇಗಾಗ್ತಾರೆ ಅಂತ ಗೊತ್ತಾಯ್ತಲ್ವಾ ಮೂಗ್ದಾರನ. ಅದು ಸ್ವಲ್ಪ ಟೆಕ್ನಿಕ್ಕು, ರಕ್ತ ಬರ್ದೇ ಇರೋ ಥರ ಹುಷಾರಾಗಿ ಅದಕ್ಕೆ ನೋವಾಗದೇ ಇರೋ ಥರ ಹಾಕಬೇಕು. ಬಟ್ ನೀವ್ಯಾರು ಇದನ್ನು ಟ್ರೈ ಮಾಡೋಕೆ ಹೋಗ್ಬೇಡಿ, ತುಂಬ ಸೆನ್ಸಿಟಿವ್, ಗೊತ್ತಿರೋರು ಮಾತ್ರ ಮಾಡಿ.
ಬೆಳಿಗ್ಗೆ ಹೊತ್ತು ಸಾಯಂಕಾಲ ಹೊತ್ತು ತಿರುಗಿಸ್ಕೋಬೇಕು. ಆ ಥರ ಅಲ್ಲೇ ಕಟ್ಟಾಗೋಯ್ತದೆ, ತಿರುಗಿಸ್ತಾ ಇರಬೇಕು.
ಏನ್ತೀರಿ ದಾರನ?
ಹಾಂ, ಇದು ಹಿಂದಕ್ಕೆ ಮುಂದಕ್ಕೆ ಎಳಿತಾ ಇರಬೇಕು.
ಹಾಂ ಹಾಂ ಹಾಂ
ಅದಾರೆ ಹಂಗೆ ಇದ್ದರೆ ಕೊಳತಿ ಕೊಟ್ಟು ಕಟ್ಟಾಗ್ಬಿಡ್ತದೆ.
ಹಾಂ
ಲೂಸ್ ಮಾಡ್ಕೊತಾ ಇರ್ಬೇಕು.
ಲೂಸ್ ಮಾಡ್ಕೊತಾ ಇರ್ಬೇಕು ದಾರನ. ಸೊ ಫ್ರೆಂಡ್ಸ್, ಇವಾಗ ಗದ್ದೆ ಹತ್ರ ಹೋಗ್ತಾ ಇದೀವಿ, ಎಲ್ಲರೂ ಹೋಗ್ತಿದೀವಿ. ಬನ್ನಿ, ಹಳ್ಳಿ ವೈಬ್ಸ್ನ ಹೇಗಿದೆ ಅಂತ ತೋರಿಸ್ತೀನಿ. ಮಸ್ತಾಗೈತೆ ಈ ವೆದರ್ಗೆ, ಇದು ವಿಂಟರ್ ಸೀಸನ್ನು, ಸೊ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೋಗೋಣ.
ಬರೋ.
ಹಾಂ,
ಮದುವೆ ಯಾವಾಗ?
ವಿಡಿಯೋ ಮಾಡ್ತಿದ್ಯಾ?
ಮದುವೆ ಯಾವಾಗ?
ಮದುವೆ ಆಯ್ತಲ್ಲ ಮೊನ್ನೆ.
ಆಗೋಯ್ತು.
ಹಾಂ, ಮಗುನೂ ಆಯ್ತು.
ಮಗುನೂ ಆಯ್ತು.
ಹಾಂ, ನಿನ್ನೆ ಡೆಲಿವರಿ.
ನೆನ್ನೆ ಡೆಲಿವರಿ?
ಹಾಂ,
ತುಂಬಾ ಫಾಸ್ಟ್ ಇದೆಯಾ ಅವರು.
ಸೊ ಫ್ರೆಂಡ್ಸ್, ಫೈನಲಿ ಗದ್ದೆ ಹತ್ರ ಬಂದ್ವಿ. ಎಲ್ಲರೂ ನಾಟಿ ಮಾಡ್ತವ್ರೆ. ಬನ್ನಿ ಗದ್ದೆ ತೋರಿಸ್ತೀನಿ ಹೆಂಗಿದೆ ಅಂತ. ಫ್ರೆಂಡ್ಸ್ ನೋಡಿ, ಇವಾಗ ಹಳ್ಳಿಲಿ ಮಸ್ತಾಗಿರೋ ವೈಬ್ ತೋರಿಸ್ತೀನಿ ನೋಡಿ.
ಇಲ್ಲಿರೋ ಸೌಭಾಗ್ಯ ಎಲ್ಲೂ ಇಲ್ಲ.
ವಾವ್, ಸಕ್ಕತ್ತಾಗೈತಲ್ವಾ ಬ್ರೋ?
ಅಣ್ಣ.
ಒಲವೇ ವರವಾಯಿತು.
ಏಯ್ ದಬಕಂಡೆ.
ಅಯ್ಯೋ, ಬಿದ್ದಿದ್ ನೋಡ್ಬೇಕು.
ಓಯ್ ವಿಕೆ, ಹಾಯ್.
Hi hi guys, ಚೆನ್ನಾಗೈತೆ ಬೈ ಬಟನ್.
ಇಲ್ಲ ಇಲ್ಲ, ನಡಿ ಹೋಗ್ಬೋದು ಕಣ. ನಾನು ಹೇಳ್ಕೊಡ್ತೀನಿ ನಡಿ.
ಏ ಬ್ರೋ, ಅವಳಿಗೆ ಕೊಡ್ಬೇಡಿ, ಅವಳು ಓಡ್ಸಲ್ಲ ಅವಳು.
ಲೇಟ್ ಆಗುತ್ತೆ, ಬಳಸ್ಕೊಂಡು ಹೋಗಕ್ ಆಗಲ್ಲ ಅವ್ರು.
ಏ ಗುದ್ದಿದ್ಲು, ಇಂಡೈರೆಕ್ಟ್ ಆಗಿ ಹೊಡೆದ್ಲು.
ಹಿಂಗೆ ನಡಿಯೇ.
ಹೋಗು.
ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಹೋಗು.
ಏ ನಿಧಾನ ನಿಧಾನ. ಸೊ ಫ್ರೆಂಡ್ಸ್, ಫೈನಲಿ ನೀವೇ ನೋಡಿದ್ರಿ ಹಳ್ಳಿ ವೈಬ್ಸ್ ಅಂದರೆ ಹಳ್ಳಿ ವಾತಾವರಣ ಹೇಗಿತ್ತು ಅಂತ. ಸೊ ನಿಮ್ಗೆ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಬ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂದಿದೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿ ತನಕ ಸಪೋರ್ಟ್ ಆಗಿರಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. So keep supporting and keep watching. Okay friends, ಸಿಗೋಣ ಮತ್ತೆ, ಬಾಯ್.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.